ಅಲ್ಲಿ ಇರುತ್ತೆ. ಅರ್ಥ ಆಯ್ತಾ? ಸೊ ಮಜ್ಜಿಗೆ ಕುಡಿಯೋದ್ರಿಂದ ಶುಗರ್ ಲೆವೆಲ್ ಒಂದು ವಾರದಲ್ಲಿ ನಾರ್ಮಲ್ ತಂದೆಸಿ ಬರುತ್ತೆ, ಅಷ್ಟು ಪವರ್ಫುಲ್. ಅರ್ಥ ಆಯ್ತಾ? ಇನ್ನು ಮುಂದೆ ಮಜ್ಜಿಗೆಯನ್ನು ಚೆನ್ನಾಗಿ ಸೇವನೆ ಮಾಡಿ. ಎರಡನೇದು, ಆಮೇಲೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಎಲ್ಲ ಇದ್ರೆ ಹೋಗ್ಬಿಡತ್ತೆ ಮಜ್ಜಿಗೆ ಕುಡಿಯೋದ್ರಿಂದ. ಸೆಕೆಂಡ್ ಒನ್, ಯಾವುದೇ ಸೊಪ್ಪಿನ ರಸ ಒಂದು 45 ml ನೋಡ್ರಿ, ಒಂದು ಗ್ಲಾಸ್ನ 45 ml ಅಂದ್ರೆ ಇಷ್ಟು, ಒಂದು ಕಪ್ ಅಷ್ಟು. ಅರ್ಥ ಆಯ್ತಲ್ಲ? ಸೊ 45 ml ಒಂದಿನ ಕೊತ್ತಂಬರಿ ಸೊಪ್ಪಿನ ರಸ, ಒಂದಿನ ಪುದೀನ ಸೊಪ್ಪಿನ ರಸ, ಪುದೀನ ರಸ, ಮತ್ತು ನಿಮ್ಮ ಮನೇಲಿ ಯಾವ ಸೊಪ್ಪಿದೆಯೋ ಡೈಲಿ ಏನು ತಂದಿರುತ್ತೆ ಆ ಸೊಪ್ಪಿನಲ್ಲಿ ಒಂದು ಜ್ಯೂಸ್, ಅಂದ್ರೆ ಸ್ವಲ್ಪ ನೀರಕ್ಕೆ ಬೇಯಿಸ್ಬಿಟ್ಟು ನೀವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ತೆಳುವು ಜ್ಯೂಸ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ಲ? ಆ ಥರ ಈಗ ಟೀ ಕುಡಿದ್ವಲ್ಲ ಆ ಥರ ಜ್ಯೂಸ್, ಆ ಥರ ಜ್ಯೂಸ್ ಮಾಡ್ಕೊಂಡು ಡೈಲಿ ಒಂದು 45 ml ಕುಡೀರಿ. ಬಟ್ ಭಾಳ ಪವರ್ಫುಲ್. ಆಮೇಲೆ ಕಾನ್ಸ್ಟಿಪೇಷನ್ ಎಲ್ಲ ಕ್ಲಿಯರ್ ಔಟ್ ಆಗ್ಬಿಡುತ್ತೆ, ಮಲಬದ್ಧತೆ. ಯಾಕೆ ಹೇಳ್ರಿ, ಸೊಪ್ಪು ಫೈಬರ್ ಕಾಂಟೆಂಟ್ ಹೆಚ್ಚಿರುತ್ತೆ. ಅರ್ಥ ಆಯ್ತಲ್ಲ? ಮಲ ಎಲ್ಲ ಚೆನ್ನಾಗಿ ಹೋಗುತ್ತೆ, ಮಲ ವಾಸನೆ ಇರುವುದಿಲ್ಲ, ಭಾಳ ಆರೋಗ್ಯವಾಗಿರ್ತಾರೆ. ಓಕೆ, ಆದ್ರೆ ಒಂದು ಸೊಪ್ಪಿನ ರಸ ಮಾತ್ರ ನಂಬರ್ 1. 80 ರೋಗಗಳನ್ನ ತಡೆಗಟ್ಟುವ ಏಕೈಕ ಸೊಪ್ಪು ಯಾವ್ದಿರ್ಬೋದು?
ನುಗ್ಗೆ ಸೊಪ್ಪು.
ವೆರಿ ಗುಡ್. ನನ್ನನ್ನು ಟಕ್ಕನಂಗೆ ಹೇಳಿದ್ರು ಡಿಆರ್ನಲ್ಲಿ. ನೋಡ್ರಿ ಹೆಂಗ್ ಬಂತ ನುಗ್ಗೆ ಸೊಪ್ಪು, ಎಷ್ಟು ಪವರ್ಫುಲ್ ಅಂದ್ರೆ ಅಲ್ಲ, ಅಷ್ಟೇ ರುಚಿನೂ ಬಿಡ್ರಿ ಅಲ್ವಾ? 80 ರೋಗಗಳನ್ನ ಗುಣಪಡಿಸುವ ಏಕೈಕ ಸೊಪ್ಪು ನುಗ್ಗೆ ಸೊಪ್ಪು. ಹತ್ರ ಬರಕ್ ಬಿಡಲ್ಲ ನುಗ್ಗೆ ಸೊಪ್ಪು. ಅದಕ್ಕೆ ಡೈಲಿ ಒಂದು 45 ml ಅಷ್ಟು ನುಗ್ಗೆ ಸೊಪ್ಪಿನ ರಸ ಮಾಡಿ ಕುಡೀರಿ. ಮತ್ತೆ ಬೇರೆ ಏನ್ ಹಾಕಕ್ ಬಿಡಿ, ಬೇಕಾದ್ರೆ ಶುಂಠಿ ಪೇಸ್ಟ್ ಒಂದ್ ಚೂರು, ಒಂದು ಕಾಲು ಟೀ ಸ್ಪೂನ್ ಶುಂಠಿ ಪೇಸ್ಟ್ ಹಾಕೊಳ್ಳಿ. ಉಪ್ಪು ಗಿಪ್ಪು ಏನು ಬೇಕಾಗಿಲ್ಲ, ಅದೇ ಸೆಟ್ ಆಗೋಗ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಲೆಮನ್ ಜ್ಯೂಸ್, ನಿಂಬೆ ಹಣ್ಣಿನ ಜ್ಯೂಸ್. ಆದ್ರೆ ನಮ್ ಜನಕ್ಕೆ ಗೊತ್ತಿಲ್ಲ, ತಗೊಂಡವ್ರು ತಗೊಂಡ್ ತರ್ತಾರೆ. ಒಂದು ಗ್ಲಾಸ್ ಬಿಸಿ ನೀರಿಗೆ, ಬಿಸಿ ಇರ್ಬೇಕು ನೀರು, ಬಿಸಿ ನೀರು ಎಷ್ಟು ಹಾಕ್ಬೇಕು ನಿಂಬೆಹಣ್ಣು?
ಅರ್ಧ ಹೋಳು.
ಅದೇ ತಪ್ಪು, ನೀವು ಹೆಂಗ್ ಬೇಕಂಗ್ ಯೂಸ್ ಮಾಡಂಗಿಲ್ಲ. ಕೆಲವರು ಈ ಎಳ್ನೀರು ಒಂದೊಂದು ಫುಲ್ ಹಿಡ್ಕೊಂತಾರೆ, ಅರ್ಧ ಅರ್ಧ. ಒಂದು ಟೀ ಸ್ಪೂನ್ ಅಷ್ಟೇನೆ, ಅಂದ್ರೆ 4ರಿಂದ 5 ಡ್ರಾಪ್ ಮಾತ್ರ ತಗೋಬೇಕು. ಅರ್ಥ ಆಯ್ತಲ್ಲ? 4 to 5 drop of lemon juice ಅಂದ್ರೆ ನಥಿಂಗ್ ಬಟ್ 1 ಟೀ ಸ್ಪೂನ್ ಕಲ್ಸ್ಬಿಟ್ಟು ಕುಡಿತಾ ಹೋಗಿ, ನಿಮ್ ಶುಗರ್ ಲೆವೆಲ್ ಎಷ್ಟು ಬೇಗ ನಾರ್ಮಲಿಗೆ ಬರುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಬೆಂಡೆಕಾಯಿ ನಂಬರ್ 1 ಟ್ರೀಟ್ಮೆಂಟ್. ಈ ಟ್ರೀಟ್ಮೆಂಟ್ ಅನ್ನ ಧಾರವಾಡದಲ್ಲಿ ಅಮ್ಮ ಮಗ, ಅಡ್ವೊಕೇಟ್ ಅಮ್ಮ ಮಗ 16 ವರ್ಷ, ಇಬ್ಬರಿಗೂ ಶುಗರ್ ಇತ್ತು, ಬಹಳ 300 290ಗೆ ಹೋಗಿತ್ತು. ಏನು ಮಾಡ್ಲಿ ಸರ್, ಭಯ ಆಗ್ಬಿಡು ಸರ್, ನನಗೂ ಇದೆ ನಮ್ಮ ಮಗನಿಗೂ ಇದೆ, ಏನು ಮಾಡೋದು? ಏನು ಹೇಳಲಿಲ್ಲ, ಸಿಂಪಲ್ ಆಗಿ ಹೇಳ್ದೆ, ಮೇಡಮ್ ಡೈಲಿ 2 ಬೆಂಡೆಕಾಯಿ ತಗೊಳ್ರಿ, ರಾತ್ರಿ ಊಟ ಮಾಡಿ ಮಲಗ್ತಿರಲ್ಲ ಅವಾಗ 2 ಬೆಂಡೆಕಾಯಿ ತಗೊಳ್ಳಿ, ತುದಿಗಳನ್ನ ತೆಳ್ಳು ಇರುತ್ತಲ್ಲ ಒಂದ್ 2 ಇಂಚ್ ಕಟ್ ಮಾಡ್ಬಿಡ್ರಿ, ದಪ್ಪ ಬರ್ಲಿ ಬೆರಳು ಸರ್, ಸೆಂಟ್ರಲ್ಲಿ ಸೀಳಿ, ಫುಲ್ ಕಟ್ ಮಾಡಬಾರ್ದು, ಸೀಳಿ ಅಗಲ ಮಾಡಿ. ಅರ್ಥ ಆಯ್ತಲ್ಲ? ಒಂದು ಗಾಜಿನ ಗ್ಲಾಸ್ನಲ್ಲಿ ಕುಡಿಯೋ ನೀರು ಹಾಕ್ಬಿಟ್ಟು ರಾತ್ರಿ ಅದನ್ನ ಉಲ್ಟಾ ಮುಚ್ಚಿ ಇಟ್ಬಿಡಿ. ಬೆಳಗ್ಗೆ ಎದ್ದೇಳ್ತಿರಲ್ಲ, ಬ್ರಷ್ ಮಾಡ್ಕೊಂಡು ಅದೇ ಟಾಯ್ಲೆಟ್ಗೆ ಹೋಗಿ ಬಂದು ಬ್ರಷ್ ಮಾಡ್ಕೊಂಡು ಖಾಲಿ ಹೊಟ್ಟೆನಲ್ಲಿ 2 ಬೆಂಡೆಕಾಯಿಗಳನ್ನ ಹಿಂಜಿಬಿಟ್ಟು ಅದನ್ನ ಕಲಸಿ ಕುಡಿತಾ ಹೋಗಿ. ಆದ್ರೆ ಅವ್ರು ಹೇಳಿದ್ರು ಒಂದೆರಡು ದಿನ ಸಾರ್ ಒಂಥರ ಇರಿಟೇಟ್ ಆಯ್ತು, ಕಷ್ಟ, ಆದ್ರೆ ಕೈ ಕೆಸರಾದ್ರೆ ಬಾಯಿ ಮೊಸರು. ನಂಬರ್ 1 ಟ್ರೀಟ್ಮೆಂಟ್, ಪರ್ಮನೆಂಟ್ ಆಗಿ ಗುಣಪಡಿಸ್ಬಿಡುತ್ತೆ. ಯಾವುದು? ಬೆಂಡೆಕಾಯಿ. ನೆಕ್ಸ್ಟ್ ನೇರಳೆ ಹಣ್ಣು ಗೊತ್ತಾ? ಶುಗರಿಗೆ ರಾಮಬಾಣ ನೇರಳೆ ಹಣ್ಣು. ನೋಡ್ರಿ, ಈ ಜಗತ್ತಿನಲ್ಲಿ ವರ್ಷ ಇಡೀ ಎಲ್ಲ ಹಣ್ಣುಗಳು ಸಿಗ್ತಾವ, ಪೇರು ಸೀಬೆ ಎಲ್ಲ ಸಿಗ್ತಾವ, ಹೌದಲ್ಲ? ಆಪಲ್ ವರ್ಷ ಇಡೀ ಸಿಗ್ತಾವ. ಸರ್ ನೇರಳೆ ಹಣ್ಣು ಸಿಗುತ್ತಾ ಸರ್ ವರ್ಷ ಇಡೀ?
ಮಳೆಗಾಲದಲ್ಲಿ ಮಾತ್ರ ಜೂನ್ ಜುಲೈ. ನಾನು ಹೋದ ವರ್ಷ ಟ್ರೈ ಮಾಡ್ತೀನಿ ಆಗಸ್ಟ್ನಾಗ ಒಂದೇ ಇಲ್ಲೇ ಇಲ್ಲ. ಮಳೆಗಾಲದಲ್ಲಿ ಜೂನ್ ಜುಲೈ.
ಬಳ್ಳಾರಿ ಬರ್ತಾ ಇದೆಯಲ್ಲ ಸರ್ ಹೈಬ್ರಿಡ್?
ಈಗ ಅನ್ ಸೀಸನ್ ಅಲ್ಲ?
ಬರುತ್ತೆ ಸರ್.
ಹೌದಾ? ನಾನು ನೋಡಿಲ್ಲ, ನನ್ಗೆ ಐಡಿಯಾ ಇಲ್ಲ. ಹಾ, ಹೌದ್ರಾ?
ಹೈಬ್ರಿಡ್ ದಪ್ಪ ಇದೆ ಸರ್, ಸೈಜು ದೊಡ್ಡ ದೊಡ್ಡ ಸೈಜ್ ಸರ್.
ಓಕೆ ಓಕೆ. ಬಟ್ ನಾನು ಹೇಳೋದು ಸೀಸನ್ ಅಲ್ಲಿ ಬಂದ ಹಣ್ಣುಗಳನ್ನು ಮಾತ್ರ ಬಳಸ್ಬೇಕು, ಅನ್ ಸೀಸನ್ ಅಲ್ಲಿ ಬೇಡ. ನೋಡ್ರಿ, ಮಳೆಗಾಲದಲ್ಲಿ ಬರುತ್ತೆ 2 ತಿಂಗಳು, ಡೈಲಿ ಒಂದು 6ರಿಂದ 8 ಹಣ್ಣುಗಳನ್ನ ತಗೊಳ್ಳಿ. ಹಂಗೆ ತಿನ್ನಬೇಡಿ, ಥ್ರೋಟ್ ಇನ್ಫೆಕ್ಷನ್. ಯಾಕೆಂದ್ರೆ ಕೆಲವು ಹಣ್ಣುಗಳು ಮಾತ್ರ, ಈಗ ಬಾಳೆಹಣ್ಣು ಹಂಗೆ ತಿನ್ಬೋದು, ಪಪ್ಪಾಯ ಹಂಗೆ ತಿನ್ನಂಗಿಲ್ಲ. ಕೆಲವು ಹಣ್ಣುಗಳನ್ನು ಉಪ್ಪು ಖಾರ ಹಾಕಿ ತಿನ್ಬೇಕು. ಈಗ ಸೀಬೆಕಾಯಿ ತಗೊಂಡು ತಿನ್ಬಿಟ್ರೆ ಕೆಮ್ಮು ಸ್ಟಾರ್ಟ್ ಆಗೋಗ್ಬಿಡುತ್ತೆ, ಹೌದಲ್ಲ? ನೀವು ಉಪ್ಪು ಖಾರ ಹಾಕಿ ತಿನ್ನಿ, ಅದೇ ಕರಿಮೆಣಸು ಮತ್ತೆ ಕಲ್ಲುಪ್ಪಿನ ಪುಡಿ ಹಾಕಿ ತಿನ್ನಿ. ನೋಡ್ರಿ, ನೇರಳೆ ಹಣ್ಣು ಎಷ್ಟು ಪವರ್, 6 ರೋಗಗಳನ್ನ ಗುಣಪಡಿಸುತ್ತೆ. ಕ್ಯಾನ್ಸರ್ ರೋಗ ತಡೆಗಟ್ಟುತ್ತೆ ನೇರಳೆ ಹಣ್ಣು, ಅಷ್ಟು ಶಕ್ತಿ. ನಿಮ್ಮ 300 400 sugar level within fraction of seconds normal ತಂದೆಸೆಯುತ್ತೆ. Highest immunity power, ಹೌದಾ? Highest immunity power. So 6 ರೋಗಗಳಿಗೆ ರಾಮಬಾಣ ನೇರಳೆ ಹಣ್ಣು. ಆದ್ರೆ ನಮ್ ಜನ ಹಣ್ಣು ತಿಂದ್ಬಿಟ್ಟು ಬೀಜ ಎಸ್ದು ಬಿಡ್ತಾರೆ. ನೇರಳೆ ಬೀಜನೇ ಪವರ್ಫುಲ್ ಹಣ್ಣಿಗಿನ್ನ. ಆ ಬೀಜಗಳನ್ನ ಏನ್ ಮಾಡಿ ಮಳೆಗಾಲದಲ್ಲಿ ಒಂದೆರಡು ತಿಂಗಳು ಚೆನ್ನಾಗಿ ಶೇಖರಣೆ ಮಾಡಿ, ಚೆನ್ನಾಗಿ ತಿಂದಾದ್ಮೇಲೆ ತೊಳಿ, ಅದ್ ನೀಟಾಗಿ ಅದು ಅಂಟಿರೋದೆಲ್ಲ ಹೋಗ್ಬಿಡ್ಲಿ, ಹೋಗಿ ಒಣಗಿಸಿ. ಚೆನ್ನಾಗಿ ಒಣಗಾದ್ಮೇಲೆ ಅದನ್ನ ಪೌಡರ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಉರಿರಿ, ಕಡಲೆ ಬೀಜ ಹುರಿದಂಗೆ ಉದ್ದು ಪೌಡರ್ ಮಾಡಿ ಇಟ್ಕೊಳ್ಳಿ, ಹುಳ ಹಿಡಿಯಲ್ಲ. ಒಂದ್ ಗ್ಲಾಸ್ ಲೆಮನ್ ಜ್ಯೂಸ್ ಕುಡಿತಿರಲ್ಲ, ಬಿಸಿ ನೀರು, ಅದಕ್ಕೆ 1 ಟೀ ಸ್ಪೂನ್ ಕಲ್ಸ್ಬಿಟ್ಟು ಕುಡೀರಿ. 6 ರೋಗಗಳು ಮಂಗಮಯ ಸರ್. ಆಯುರ್ವೇದದಲ್ಲಿ ಅದ್ಭುತ ನೇರಳೆ ಬೀಜ. ನೆಕ್ಸ್ಟ್ ಹಲಸಿನ ಹಣ್ಣು ಒಳ್ಳೇದ ಕೆಟ್ಟದ ಸರ್? ಲಾಸ್ಟ್
ಒಳ್ಳೇದು.
2015ವರೆಗೂ ಡಾಕ್ಟರ್ಸ್ ಹೇಳ್ತಾ ಇದ್ರು ತಿನ್ಬೇಡಿ ಅಂತ. ಆದ್ರೆ ನೇರಳೆ ಇದು ಹಲಸಿನ ಹಣ್ಣಿಗಿಂತ ಹಲಸಿನ ಬೀಜ ಬಹಳ ಒಳ್ಳೇದು. 10 ರೋಗಗಳನ್ನ ಗುಣಪಡಿಸುತ್ತೆ.
ಸುಟ್ಟ ಬೀಜ ಸುಟ್ಟೋಗಿದೆ.
ನೋಡ್ರಿ, ಹಲಸಿನ ಬೀಜ ಇವತ್ತು ಜನಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ಅವತ್ತೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ ತಾಯೆಲ್ಲ ಸುಟ್ಟು ಕೊಡೋರು, ಹೌದಲ್ಲ? ತಿಂದಿದ್ದೀರಲ್ಲ ಎಲ್ಲ ಎಲ್ಲ ಸೀನಿಯರ್ಸ್, ಸಾಂಬಾರ್ಗೆ ಹಾಕೊಡೋರು, ಬಹಳ ಚೆನ್ನಾಗಿರೋದು, ಟೇಸ್ಟ್ ಒಳ್ಳೆ.
ಸಾಂಬಾರಿಗೆಲ್ಲ ಹಾಕೊಂಡು
ಸೊ ನಮಗೆ ಸುಟ್ಟು ಕೊಟ್ರೆ ಜೋಬಲ್ಲಿ ಹಿಡ್ಕೊಂಡು ಗೋಲಿ ಆಡ್ಕೊಂಡು ತಿಂತಾ ಇದ್ವಿ. ನಿಜ ಹೇಳ್ಬೇಕಂದ್ರೆ ನೋಡ್ರಿ, ಹಲಸು 10 ರೋಗಗಳನ್ನು ಗುಣಪಡಿಸುತ್ತೆ, 10 ರೋಗಗಳು. ಹಾಗಾಗಿ ಹಲಸಿನ ಬೀಜಕ್ಕೆ 100 100 ಒಂದು 5 6 ಸಾಂಬಾರಲ್ಲಿ ಹಾಕಿ, ಅಥವಾ ಕೆಂಡ ಇದ್ರೆ ಸುಟ್ಟು ತಿನ್ನಿ, ಇಲ್ಲ ಸಾಂಬಾರ್. ಇವತ್ತು ಯಾರ ಮನೇಲಿ ಕೆಂಡ ಎಲ್ಲ ಸಾಂಬಾರ್ಗೆ ಹಾಕಿ ಬೇಯಿಸ್ಕೊಂಡು ತಿನ್ಬಿಡಿ. ಬಟ್ ಹಣ್ಣು ತಿನ್ನಬಹುದು, ಒಂದೇ ತೊಳೆ. ನೋಡ್ರಿ ಎಷ್ಟು ಕ್ಲೀನಾಗಿ ಹೇಳ್ತಾ ಇದ್ದೀನಿ. ಒಂದೇ ತೊಳೆ
ಫಸ್ಟ್ ಹಲಸಿನ ಹಣ್ಣು ತಿನ್ನು ಅಂತ ಹೇಳ್ತಾರಲ್ಲ.
ಅಲ್ಲ, ಚೆನ್ನಾಗಿದೆ ಅಂತ ಹೇಳಿ ಮತ್ತೆ 5-6 ತಿಂದ್ಬಿಟ್ರೆ ಶುಗರ್ ಲೆವೆಲ್ ಡಬಲ್ ಆಗೋಗ್ಬಿಡುತ್ತೆ ಸರ್.
ಇದೆಲ್ಲ ತಿನ್ನೋದು ಎಷ್ಟು ಸರ್?
ಅದಕ್ಕೆ ನೋಡ್ರಿ, ಆದ್ರೆ ಒಂದು ಶುಗರ್ ಇರೋರಿಗೆ ನಾನು ಹೇಳೋದು, ಚೆನ್ನಾಗಿರೋರು 5-6 ತಿನ್ಕೊಳ್ಳಿ, ಹೇಳ್ಬೇಕಾದ್ರೆ ತಿನ್ಕೊಳ್ಳಿ. ಆದ್ರೆ ಶುಗರ್ ಪೇಷಂಟ್ ಮಾತ್ರ ಒಂದು ತೊಳೆ ತಿನ್ಬೋದು ಅಷ್ಟೇ, ಒಂದೇ ಒಂದು ತೊಳೆ ಅಂದ್ರೆ ಒಂದು ಬೀಜ ಇರುವಂತ ಪೀಸ್ ಅಷ್ಟೇ. ಓಕೆನಾ? ರೈಟ್. ಈಗ ಲಾಸ್ಟ್ ನಲ್ಲಿ ಎಂಡ್ ಮಾಡೋಣಂತೆ. ನೋಡ್ರಿ, 2 ಚೆಕಪ್ ಅನ್ನ ಮಾಡ್ಕೊಳ್ಳಿ ಸರ್. ನಿಮ್ಗೆ ಯಾವ ಡಾಕ್ಟರ್ ಬೇಡ, ಹಾಸ್ಪಿಟಾಲಿಟಿ ಬೇಡ, ಮೆಡಿಕಲ್ ಶಾಪ್ ಬೇಡ, ದೂರ ಇರ್ಬೇಕಂದ್ರೆ 2 ಚೆಕಪ್. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಎಲ್ಲಿಗೆ ಹೋಗ್ತೀರಿ ಸರ್ ನೀವು?
ಬಾತ್ರೂಮ್, ಹೌದಲ್ಲ ಸರ್? ಟಾಯ್ಲೆಟಿಗೆ ಹೋಗ್ತೀವಿ ಫಸ್ಟ್, ಯಾರು ಬ್ರಷ್ ಮಾಡ್ಕೊಂಡು ಹೋಗಲ್ಲ, ಎಲ್ಲ ರೇರ್. ಟಾಯ್ಲೆಟ್ಗೆ ಹೋಗ್ತೀವಿ. ಸೊ ಮೊದಲನೇ ಮಲ ಎಲ್ಲರ ಮನೇಲೂ ಕಮೋಡ್ ಇದೆ, ಹೌದ್ರಲ್ಲ? ವೆಸ್ಟರ್ನ್ ಕಮೋಡ್ ಅಥವಾ ಇಂಡಿಯನ್ ಕಮೋಡ್. ಸರ್, ಅದ್ರಲ್ಲಿ ನೀರು ಸ್ಟಾಕ್ ಇರುತ್ತೋ ಇಲ್ವಾ ಸರ್? ಹೌದಲ್ಲ? ಡ್ರೈ ಅಂತೂ ಇರಲ್ಲ ನೋಡ್ರಿ. ಇಂಡಿಯನ್ ಕಮೋಡಲ್ಲಿ ನೋಡ್ರಿ, ನೀರು ಕಾಣುತ್ತೆ, ನೀರು ಕಾಣ್ಬೇಕು. ಸೊ ಫಸ್ಟ್ ಯೂರಿನ್ ಬಂದಾಗ ಚೆಕ್ ಮಾಡ್ಕೊಂಡು, ನಿಮಗೆ ನಗು ಬರ್ಬೋದು, ಬಟ್ ಇದರಲ್ಲೇ ಇರೋದು ನಿಮ್ಮ ಆರೋಗ್ಯ. ಯೂರಿನ್ ಬಂದಾಗ ಚೆಕ್ ಮಾಡ್ಕೊಳ್ಳಿ. ನೀರಿಗೆ ಬಣ್ಣ ಇದೆಯಾ ಸರ್?
ಇಲ್ಲ.
ಸರ್, ವಾಸನೆ ಇದೆಯಾ ಸರ್?
ಇಲ್ಲ.
ರುಚಿ ಇದೆಯಾ? ಇದಕ್ಕೆ ಡೆಫಿನಿಷನ್ನೇ ಇಲ್ಲ, ಹೌದಲ್ಲ? ಹಾಗೆ ನಿಮ್ಮ ಯೂರಿನು ನೀರ್ ತರ ಇರಬೇಕು, ಬಣ್ಣ ಇರಬಾರ್ದು, ವಾಸನೆ ಇರಬಾರ್ದು. ಯಾರಿಗೆ ಟ್ಯಾಬ್ಲೆಟ್ ತಗೊಂಡಿದ್ದ ದಿನ ನೀವು ನೋಡ್ರಿ, ಅವತ್ತು ಹಳದಿ ಕಲರ್ ಬರುತ್ತೆ. ಮೆಡಿಸಿನ್ಸ್ ಲಿಕ್ಕರ್ ತಗೊಂಡಾಗೂ ಬರುತ್ತೆ. ಗುಡ್, ನೋಡಿದ್ರಲ್ಲ,
ಹೇಳಿ ಬೇಕು ಅವರಿಗೆ.
ಇಂಪಾರ್ಟೆಂಟ್ ಕೇಳ್ತಾ ಇದಾರೆ. ಗುಡ್, ಇರ್ಲಿ. ಅದ್ರ ಬಗ್ಗೆ ನಾನು ಲಾಸ್ಟ್ ನಲ್ಲಿ ಒಂದು ಹೇಳಿ ಮುಗಿಸ್ತೇನೆ.
ನಾಯಕರಿಗೆ ಗೊತ್ತಿಲ್ಲ ಅದೇನಂತ.
ನನ್ ಕೇಳ್ತಾರೆ, ಮೊನ್ನೆ ಕೇಳೋರಲ್ಲಿ SP ಆಫೀಸ್ನಲ್ಲಿ ನೋಡ್ರಿ, ಇದು ಬಣ್ಣ ಇಲ್ಲ, ವಾಸನೆ ಇಲ್ಲ. ಬಣ್ಣ ಇಲ್ಲ 25% ನಿಮಗೆ ಮಾರ್ಕ್ಸ್, ವಾಸನೆನೂ ಇಲ್ಲ 25%, ನಿಮ್ಮ ಆರೋಗ್ಯ 50% ಚೆನ್ನಾಗಿದೆ. ಇನ್ನು 50% ಅದನ್ನ ಯಾರು ನೋಡ್ಕೊಳೋದಿಲ್ಲ ಈ ಜಗತ್ತಿನಲ್ಲಿ. ನಾನು ಡೈಲಿ ಅದನ್ನ ನೋಡೇ ಚೆಕ್ ಮಾಡ್ಕೊಂತೀನಿ. ಒಂದಿನ ಮಿಸ್ ಆಯ್ತು, ಏ ಪ್ರವೀಣ್ ಇಂದು ಆಹಾರದ ಪದ್ಧತಿ ಇವತ್ತು ಸರಿ ಇಲ್ಲ, ಎಚ್ಚೆತ್ಕೋ, ಸರಿಪಡಿಸ್ಕೋ. ಏನು ನೀವು ಮಲ ಎಲ್ಲ ವಿಸರ್ಜನೆ ಮಾಡಿದ ತಕ್ಷಣ, ಮಲ ಎಲ್ಲ ವಿಸರ್ಜನೆ ಮಾಡಿದ ತಕ್ಷಣ ತೊಳ್ಕೊಂಡು ಹೋಗ್ಬಿಡ್ತಾರೆ, ಹೌದಲ್ಲ? ಅಲ್ಲೇ ತಪ್ಪಾಗ್ತಿರೋದು, ತೊಳ್ಕೊಬೇಡಿ. ನಿಮ್ಮ ಯೂರಿನ್ ಬಿಟ್ರೆ ಕಮೋಡ್ ಒಳಗೆ ಮತ್ತೆ ಯಾವ ನೀರು ಫ್ಲಶ್ ನೀರು ಏನೋ ಆನ್ ಮಾಡಬಾರ್ದು. ನೀವು ಮುಗೀತಾ ತೊಳ್ಕೊಬೇಕಂದಾಗ ಒಂದು ಬೆಸ್ಕಾಮ್ನವ್ರಿಗೆ ಪ್ರೋಗ್ರಾಮ್ ಕೊಡ್ತಿದ್ದೆ, ಒಂದು 200 ಜನ ಇದ್ರು ಸರ್. ಒಬ್ರು ಇಮಿಡಿಯೇಟ್ ಸೀನಿಯರ್ ಏನು ಲೈನ್ ಮ್ಯಾನ್, ಸರ್ ನಾನು ಭಾಳ ಅಬ್ಸರ್ವ್ ಮಾಡಿದೀನಿ ಸರ್, ಏನ್ ಹೇಳ್ರಿ ಅಂದೆ. ಸರ್ ಇಡ್ಲಿ ತಿಂದಾಗ ತೇಲುತ್ತೆ, ಬೇರೆ ತಿಂದಾಗ ಮುಳುಗುತ್ತೆ. ಅವ್ರು ಅಯ್ಯೋ ನಕ್ಕು ನಕ್ಕು ಇಂಜಿನಿಯರ್ಗಳೆಲ್ಲ ನಕ್ಕು ನಕ್ಕು, ಇಡ್ಲಿ ತಿಂದಾಗ ತೇಲುತ್ತೆ, ಬೇರೆ ತಿಂದಾಗ ಮುಳುಗುತ್ತೆ, ಯಾಕೆ ಸರ್ ಅಂತ ನನಗೆ ಕೇಳ್ತಾರೆ. ಅಲ್ಲಲ್ಲ ಪ್ರಶ್ನೆ ತಪ್ಪಲ್ಲ, ಚರ್ಚೆ ಮಾಡ್ತಾ ಇದೀವಿ ಏನ್ ಸರ್, ಯಾರು ಸರಿ ಯಾರು ತಪ್ಪಲ್ಲ. ಬಟ್ ಒಂದು ಯಾರೆಲ್ಲ ಮುಳುಗ್ಬೇಕಂತಾರೋ ಅವ್ರಿಗೆ ನಾನೊಂದು ಪ್ರಶ್ನೆ ಕೇಳ್ತೇನೆ. ಸಮುದ್ರದಲ್ಲಿ ಹಡಗು ತೇಲಿದ್ರೆ ಒಳ್ಳೇದ, ಮುಳುಗಿದ್ರೆ ಒಳ್ಳೇದ? ತೇಲಿದ್ರೆ ಹಡಗು ಸೇಫ್ಟಿ, ನೀವು ಸೇಫ್ಟಿ. ಮನೆಗೆ ಹೋಗಿ ಸರ್, ಮುಳುಗಿದ್ರೆ ಟೈಟಾನಿಕ್ ಇಷ್ಟೇ. ಸೊ ಯಾರ ಮಲ ನೀರಿನಲ್ಲಿ ತೇಲತ್ತೆ, ಯಾರ ಮಲ ನೀರಿನಲ್ಲಿ ಮುಳುಗತ್ತೆ, ಇದ್ಲೇ ಬೇಕಾಗಿರೋದು ಕನ್ಕ್ಲೂಷನ್. ನೋಡಿ, ಯಾವ ವ್ಯಕ್ತಿ ಪ್ರತಿನಿತ್ಯ ತಮ್ಮ ಆಹಾರದಲ್ಲಿ ಹಾಲು, ಮಜ್ಜಿಗೆ, ಮೊಸರು ನಲ್ಲಿ ಬಂದದ್ದು, ಅರ್ಥ ಆಯ್ತಲ್ಲ? ಯಾರಿದನ್ನ ಅವರ ಮಲ ವಾಸನೆ ಇರಲ್ಲ. ನೋಡ್ರಿ, ವಾಸನೆ ಇರಬಾರದು, ಒಣಗಬೇಕು, ಸದಾ ನೀರಿನಲ್ಲಿ ತೇಲ್ಬೇಕು. ಅವ್ರು ಈ ಜಗತ್ತಿನಲ್ಲಿ ಆರೋಗ್ಯವಂತ ವ್ಯಕ್ತಿಗಳು, ಅವ್ರಿಗೆ ಯಾವ ಡಾಕ್ಟರ್ ಅವಶ್ಯಕತೆ ಇಲ್ಲ. ಯಾರ ಮಲ ನೀರಿನಲ್ಲಿ ಮುಳುಗತ್ತೆ? ಕಾಮಿಡಿ ವಿತ್ ಸೀರಿಯಸ್, ಓಕೆನಾ? ನಾವು ತಿನ್ಬೇಡ್ರಿ ಅನ್ನಲ್ಲ, ಆದರೆ ಆದಷ್ಟು ನೋಡ್ರಿ, ರೆಡ್ ಫ್ಲೆಶ್ ಡೇಂಜರ್, ಹೌದಲ್ಲ? ಕೆಂಪು ಮಾಂಸನ WHO ಒಪ್ಪಲ್ಲ. ಏನ ವಾರದಲ್ಲಿ ಒಂದು ಕುರಿ, ಕೋಣ, ಮೇಕೆ, ಹಂದಿ ಆರೋಗ್ಯಕ್ಕೆ ಒಳ್ಳೇದಲ್ಲ, ಬಾರ ಬೇರೆ ಯೂಸ್ ಮಾಡ್ಕೋಬೇಕು. ಅದೇ WHO ಹೇಳುತ್ತೆ, white flesh is always good for health. White flesh ಅಂದ್ರೆ ಬಿಳಿ ಮಾಂಸ. ಯಾವ್ದದು?
ಮೀನು ವೈಟ್ ಫ್ಲೆಶ್ ಅಲ್ವಾ ಮೀನು. ಆಮೇಲೆ ಚಿಕನ್. ಚಿಕನ್ ಅಂದ್ರೆ ಈ ಅಂಗಡಿ ಚಿಕನ್ ಅಲ್ಲ, ಬ್ರಾಯ್ಲರ್ ಅಲ್ಲ, ನಾಟಿ ಕೋಳಿ. ನೋಡ್ರಿ, ಮೀನಲ್ಲಿ 21% ಪ್ರೋಟೀನ್. ಚೇಳು ಬಿಡಲ್ಲ ಎತ್ತೊಳಗೆ. ಚಿಕ್ಕ ಚಿಕ್ಕ ಹಾವುಗಳಿದ್ರೆ ಅದನ್ನ ಎತ್ತಿ ಹಾಕ್ಕೊಳತ್ತೆ. ಅದಕ್ಕೆ ಅದರಲ್ಲಿ ನಾಟಿ ಕೋಳಿಯಲ್ಲಿ ಭಾಳ ಪವರ್. ನಾನು ಕಾರವಾರಕ್ಕೆ ಹೋಗಿದ್ನಲ್ಲ ರೀ ಹೋದ ತಿಂಗಳು, ಭಾನುವಾರ ಸುಮ್ಮನೆ ಹಿಂಗೆ ಪ್ರೋಗ್ರಾಮ್ ಮುಗಿಸಿ ನಾನು ಸ್ಟೇಷನ್ ಮುಗಿಸ್ಕೊಂಡು ಹಿಂಗೆ ಬ್ಯಾಗ್ ಇಟ್ಕೊಂಡು ಹೋಗ್ತಾ ಇದ್ದೆ. ಅಲ್ಲ ಪಕ್ಕದಲ್ಲೇ ಲಾಡ್ಜ್ ಮಾಡಿದ್ದೆ, ಹೋಗ್ತಾ ಇದ್ದೆ. ಸಂತೆ ನಡೀತಾ ಇತ್ತು ಭಾನುವಾರ. ನೋಡ್ತೀನಿ ಎಲ್ಲ ನಾಟಿ ಕೋಳಿಗಳು ಹಾಕೊಂಡ್ಬಿಟ್ರು ಹಳ್ಳಿಯಿಂದ ತಂದ್ಬಿಟ್ಟು. ಒಬ್ರು ಒರಿಜಿನಲ್ ಅವ್ರು ಎರಡು ತಗೊಂಡೋದ್ರು, ಎರಡು ನಾಟಿ ಕೋಳಿ ತಗೊಂಡೋದ್ರು ನಮ್ಮ ಪೊಲೀಸ್. ಯಾಕೆ ಹೇಳ್ತೀನಿ ಅಂದ್ರೆ, ಸೊ 90% ಪ್ರೋಟೀನ್ಸ್ ಅಂಡ್ ವಿಟಮಿನ್ಸ್. ಆಮೇಲೆ ತಿಂದೇ ಇರೋರು ಕಲೀರಿ ಅಂತ ನಾನು ಹೇಳ್ತಾ ಇಲ್ಲ. ಮತ್ತೆ ಹೆಚ್ಚು ಮೀನನ್ನು ಸೇವಿಸಿ ಹೆಚ್ಚು ಕಾಲ ಜೀವಿಸಿ, ಅರ್ಥ ಅಲ್ಲ, ಅಲ್ಲಿ ಕೊಟೇಶನ್ ಇದೆ. ಓಕೆ, ಲಾಸ್ಟ್ನಲ್ಲಿ ಎಕ್ಸಸೈಸಿಗೆ ಬರೋಣ. ಮನೇಲಿ ಮಾಡ್ಬೇಕಾದ್ರೆ ಬೇರ್ ಫುಟ್ಟಲ್ಲೇ ಮಾಡ್ಬೇಕು ನೀವು, ಶೂ ಚಪ್ಪಲಿ ಎಲ್ಲ ಇರಂಗಿಲ್ಲ. ಇರಲಿ. ಎಸ್, ಗುಡ್, ಒರಿಜಿನಲ್ ಪ್ರಾಕ್ಟಿಕಲ್ ಇದು. ಸರ್, ಯಾರಾದ್ರೂ ಮೊಬೈಲಲ್ಲಿ ನೀವು ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ ಟೈಮ್.
viral ಮಾಡ್ಬಿಡಿ ಅಷ್ಟೇ.
ಯಾರಾದ್ರೂ ಮೊಬೈಲಲ್ಲಿ ಸರ್, ಯಾರಾದ್ರೂ ಮೊಬೈಲಲ್ಲಿ ಸ್ಟಾಪ್ ವಾಚ್ ಓಪನ್ ಮಾಡಿ. ಸ್ಟಾಪ್ ವಾಚ್ ಮೊಬೈಲಲ್ಲಿ 00 ಸ್ಪೋರ್ಟ್ಸ್ ವಾಚ್ ಗೊತ್ತಲ್ಲ ನೋಡ್ರಿ. ಇವತ್ತಿಗೂ ನನ್ನ ಇಕ್ವಿಪ್ಮೆಂಟ್ಸ್ ಯಾವ ಸ್ಟೇಷನ್ ಎಲ್ಲೇ ಹೋಗ್ಲಿ, ಇನ್ನ 5 ನಿಮಿಷ, ಯಾವ ಸ್ಟೇಷನ್ ಎಲ್ಲೇ ಹೋಗ್ಲಿ ನೆನೆಸ್ಕೊಂತ. ಇದು ಮೂರನೇ ರೌಂಡ್ ನಾನು ಬರ್ತಾ ಇರೋದು, ಅರ್ಥ ಆಯ್ತಾ? ಶಿವಮೊಗ್ಗಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ ಎವ್ರಿ ಇಯರ್ಸ್ ಒನ್ಸ್ ನಾನು ಬರ್ತೀನಿ ಒಂದು ಜಿಲ್ಲೆಗೆ, ಅಂದ್ರೆ ಕರ್ನಾಟಕ ಫುಲ್ ಕವರ್ ಮಾಡ್ಬೇಕಲ್ಲ. ಯಾರು ರೆಡಿ ಮಾಡ್ತಾರೆ ಟೈಮು? ಅಲ್ಲ, 00 ಇದೆಯಾ? ರೆಡಿ ಇದೆಯಾ ಸರ್? ಸ್ಟಾರ್ಟ್ ಮಾಡ್ಬೇಕಾರೆ ಸರ್ ನಿಮ್ಮ ಹೆಸರು? ರಾಘವೇಂದ್ರ ಸರ್. ಸ್ಟಾರ್ಟ್ ಮಾಡಿದಾಗ ಮಾಡ್ಬೇಕು. ಓಕೆ, ನನ್ನ ಇಕ್ವಿಪ್ಮೆಂಟು ಲೈಫ್ ಟೈಮ್ ಇಕ್ವಿಪ್ಮೆಂಟ್, 15 ವರ್ಷ ಸರ್. 15 ವರ್ಷದಿಂದ ಎಷ್ಟು ಲಕ್ಷ ಜನ ಇದರಲ್ಲಿ ಎಕ್ಸರ್ಸೈಸ್ ಮಾಡಿದ್ರು. ನೀವು 200 ಕೆಜಿ ನಿಂತ್ಕೊಂಡು ಮಾಡಿ ಏನಂದ್ರೆ ಹಾಳಾಗಲ್ಲ. ನೋಡ್ರಿ, ಎಲ್ಲ ಬಯೋ ಮ್ಯಾಗ್ನೆಟ್ಸ್ ಮತ್ತೆ ಇದು ಪಿರಾಮಿಡ್ಗಳು ಕಾಣಿಸ್ತಲ್ಲ ಮೇಡಮ್? ಪಿರಾಮಿಡ್ಸ್ ಮುಟ್ಟಿದ್ರೆ ಚುಚ್ಚುತ್ತೆ. ಪಾದಗಳು ಎಲ್ಲೂ ಹೋಗೋದ್ ಬೇಡ, ಮನೆ ಒಳಗೆ 3 to 5 minutes. ಚಳಿ ಇರ್ಲಿ, ಮಳೆ ಇರ್ಲಿ, ಎಂತ ಬಿರುಗಾಳಿ ಇರ್ಲಿ, ಎಷ್ಟು ವಯಸ್ಸಾಗಿರ್ಲಿ. ನೋಡ್ರಿ, ಇದ್ರ ಮೇಲೆ ಪಾದಗಳು ಇಡೋದು. ಪಾದ ಇಡೋದ್ರಿಂದ ರಕ್ತ ಪರಿಚಲನೆ ಚುರುಕಾಗಿ ರಕ್ತ ತೆಳೋಗ ಚುಚ್ಚತ್ತಲ್ಲ. ಬಯೋ ಮ್ಯಾಗ್ನೆಟ್ಸ್ ಕೆಲಸ ಏನ್ ಗೊತ್ತಾ? ಸ್ಪೇಸಿಗೆ ಹೋಗ್ತಾರೆ ನೋಡ್ರಿ ಎಲ್ಲ. ಸ್ಪೇಸಿಗೆ ಹೋಗೋರು ಬಟ್ಟೆಗಳಲ್ಲಿ ಬಯೋಮ್ಯಾಗ್ನೆಟ್ಸ್ ಇರುತ್ತೆ. ಮೇಲ್ ಹೋಗ್ತಾ ಹೋಗ್ತಾ ಆಕ್ಸಿಜನ್ ಅವರಿಗೆ ಕಮ್ಮಿ ಸಪ್ಲೈ. ಈ ಬಯೋಮ್ಯಾಗ್ನೆಟ್ಸ್ ಹೈಯೆಸ್ಟ್ ಆಮ್ಲಜನಕ produce, improve the metabolic activity of each cell, which enrich the oxygen level and blood circulation. ನಿಮ್ಮ ಮನೇಲಿ ಕಿಟಕಿ ಅಥವಾ ಗೋಡೆ ಹತ್ರ ಇಟ್ಕೊಳ್ಳಿ, ನಿಮ್ಮ ಹೈಟಿಗೆ ತಕ್ಕ ಹಾಗೆ. ಓಕೆನಾ ರಾಘವೇಂದ್ರ ಸರ್? ಫಸ್ಟ್ ನನ್ನನ್ನು ನೋಡಿ. ಓಕೆ, 00 ರೆಡಿ ಅಲ್ಲ? ಹಾ, ಸರ್ ಮಾಡ್ಬೇಕಾರೆ 5 ನಿಮಿಷ ಆದ್ಮೇಲೆ ಹೇಳ್ಬೇಕು. ಬಯೋಮ್ಯಾಗ್ನೆಟ್ಸ್ ಮೇಲೆ ಪಾದ ನೋಡ್ತಾ ಇದ್ರಲ್ಲ, ಬಾಡಿ ಸ್ಟ್ರೈಟ್ ಇರಬೇಕು. ಹಿಂಗೆ ಹಿಂಗೆ ಎಳ್ಕೊಳ್ಳೋದು ಬೇಡ. ನೋಡಿ, ಜಾಸ್ತಿ ರಾಘವೇಂದ್ರ ಸರ್ ನೋಡ್ತಿದ್ರು ಇಲ್ಲ, ಆರಾಮ್ಸೆ ನಿಂತ್ಕೊಳ್ಳಿ ಸ್ಟ್ರೈಟ್. ಬಲಕ್ಕೆ ತಿರುಗಿದಾಗ 45 ಡಿಗ್ರೀಸ್, ತುಂಬಾ ಅಲ್ಲ, ನಿಮ್ಮನ್ನು ನೋಡಿದ್ರೆ 45 ಡಿಗ್ರೀಸ್ ಇಷ್ಟೇ. ಎಡಕ್ಕೆ ತಿರುಗಿದಾಗ 45 ಡಿಗ್ರೀಸ್. ಕಂಟಿನ್ಯೂಸ್ಲಿ ಸ್ಪೀಡ್ ಬರ್ತಾ ಇರ್ಬೇಕು. ಇದೇ ಸ್ಪೀಡ್, ತುಂಬಾ ಓವರ್ ಇಲ್ಲ, ತುಂಬಾ ಸ್ಲೋನು ಇಲ್ಲ. ಬನ್ನಿ, ಟೈಮ್ ಸ್ಟಾರ್ಟ್ಸ್ ಹೇಳ್ತೀನಿ ನಾನು ಸ್ಟಾರ್ಟ್ ಅಂದಾಗ. ನಿಂತ್ಕೊಳ್ಳಿ, ಇನ್ನೂ ಸ್ವಲ್ಪ ಹಿಂದೆ. ಗುಡ್. ಕುತ್ತಿಗೆ ಸ್ಟ್ರೈಟ್. Okay, start.
ಇನ್ನೊಂದ್ ಸ್ವಲ್ಪ ತಿರುಗ್ಬೇಕು, ಸೊಂಟ ಹೊಡಿಬೇಡಿ ರೀ, ಅಲ್ಲಿ ಬರ್ಬೇಕಿನ್ನು, ಅಲ್ಲಿ ನೋಡ್ಬೇಕಾರೆ.
ಅರ್ಧಲ್ಲ ನನ್ ನೋಡ್ಬೇಕು ನೀವು.
ಇನ್ನು ಲೆಫ್ಟ್ ಬರ್ಬೇಕು ಸರ್. ಮೇಡಮ್ ನೋಡಿ ಇಲ್ಲಿ ನೋಡ್ರಿ, ಎಸ್ ಬರ್ಲಿ, ಇನ್ನೂ ಸ್ಪೀಡಾಗಿ ಬರ್ಲಿ. ಕುತ್ತಿಗೆ ಸೊಂಟ ಎರಡು ತಿರುಗ್ಬೇಕಾ? ಕ್ಷಣ ಬರ್ತಾ ಅದ ಮಾಡಿ 5 ನಿಮಿಷ ಆದ್ಮೇಲೆ ಹೇಳ್ಬೇಕು ನಿಮಗೆ. ಆಮೇಲೆ ಅವರಿಗೆ ಸುಸ್ತಾದಾಗ ಅವ್ರು ಸ್ಟಾಪ್ ಮಾಡಿದ್ರೆ ಆ ಟೈಮ್ ಸ್ಟಾಪ್ ಮಾಡಿ. ಕುತ್ತಿಗೆ ತಿರುಗ್ತಾ ಇಲ್ಲ, ಬರೇ ಇದೊಂದು ತಿರುಗ್ತಾ ಇದೆ. ಇದು ಸೊಂಟ ಕುತ್ತಿಗೆ ಎರಡು ಒಟ್ಟಿಗೆ ತಿರುಗ್ಬೇಕು ಸರ್. ಈ ಎಕ್ಸಸೈಸ್ ಅನ್ನ ನೀವು ಬೆಳಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆನಲ್ಲೇ ಮಾಡ್ಬೇಕು. ತಿಂಡಿ ಊಟ ತಿನ್ನೋ ಮಾಡೋಕ್ಕಾಗಲ್ಲ, ಖಾಲಿ ಹೊಟ್ಟೆನಲ್ಲಿ. ಸರ್ ನೋಡಿ ನೋಡಿ, ನೀರು ಕುಡಿ ನೋಡ್ರಿ, ಕೇಳಿ ಕೇಳಿ ಮಾತಾಡ್ಬೇಡಿ ಒಂದೆರಡೇ ನಿಮಿಷ. ಈ ಎಕ್ಸಸೈಸ್ ಮಾಡೋದ್ರಿಂದ ಉಪಯೋಗಗಳು ತಿಳ್ಕೊಳ್ಳಿ. ಎಷ್ಟು ಸಮಸ್ಯೆಗಳಿರುತ್ತೆ. ನನಗೆ ಹೇಳ್ತಾರೆ, ಸರ್ ಬ್ಯಾಕ್ ಪೇನ್ ಸರ್ ಎಲ್ಲೂ ಕಡಿಮೆ ಆಗಿಲ್ಲ, ಹಾಸ್ಪಿಟಲ್ ತೋರಿಸಿ ತೋರಿಸಿ ಸುಸ್ತಾಯ್ತು ಸರ್. ಡಾಕ್ಟರ್ಸ್ ಹತ್ರ ಹೋದ್ರೆ ಇಷ್ಟೇ, ನಿಮ್ಗೆ ಬ್ಯಾಕ್ ಪೇನ ಹಂಗಾರೆ ಟೂ ವೀಲರ್ ಓಡಿಸೋದೇ ಬಿಡ್ರಿ ಅಂತ. ಹೌದಲ್ಲ, ಬಿಡಕ್ಕಾಗತ್ತಾ? ಅರೆ ಡ್ಯೂಟಿಗೆ ಬರ್ಬೇಕು ಸರ್, ಗಾಡಿನೂ ಓಡಿಸ್ಬೇಕು, ಬ್ಯಾಕ್ ಪೇನು ಹೋಗ್ಬೇಕು, ಎಕ್ಸಸೈಸ್ ಮಾಡಬೇಕು, ನಮ್ದು ಪಾಲಿಸಿ ಅದು. ಸೊ ಈ ಎಕ್ಸಸೈಸ್ ಮಾಡೋದ್ರಿಂದ ನೆಕ್ ಪೇನ್ ಅಂಡ್ ಸರ್ವಿಕಲ್ ಒಂದು ವಾರದಲ್ಲಿ ಬೆಲ್ಟ್ ತೆಗಿಸಿ ಬಿಸಾಕ್ಸ್ತೀನಿ ಸರ್. ಆಪರೇಷನ್ ಮಾಡ್ಬೇಕಂದ್ರೆ ಈಗೆಲ್ಲ ಒಂದು ತಿಂಗಳಲ್ಲಿ ಆಪರೇಷನ್ ಇಲ್ಲ ಏನಿಲ್ಲ. Neck pain and cervical first class ಆಗ್ಬಿಡುತ್ತೆ ನೋಡಿ. ನೆಕ್ಸ್ಟ್ ಶೋಲ್ಡರ್ ಪೇನ್ ನಿಜ. ನೆಕ್ಸ್ಟ್ ಬ್ಯಾಕ್ ಪೇನ್ 1% ಇಲ್ಲ. ಬೈ ಗಾಡ್, ಲಕ್ಷಾಂತರ ಜನ ಬ್ಯಾಕ್ ಪೇನ್ ಒಂದು ಚೂರಿಲ್ಲ. ನೀವು ಅದೊಂದು ತೆಗೆದು ಬಿಡಿ ಸರ್, ನಿಮ್ಗೆ ಸನ್ಮಾನ ಮಾಡ್ಬಿಡ್ತೀನಿ ಅಂತಿದ್ರು. ನಿಜವಾಗಿ ಬ್ಯಾಕ್ ಪೇನ್ ಇದರಲ್ಲೇ ಶಾಶ್ವತವಾದ ಪರಿಹಾರ. ಬೆಳಗ್ಗೆ ಮತ್ತು ಸಂಜೆ 3ರಿಂದ 5 ನಿಮಿಷ ಅಟ್ಲೀಸ್ಟ್ ಒಂದ್ ಸಲನಾದ್ರೂ ಮಾಡಿ ನಿಮ್ಗೆ ಟೈಮ್ ಸಿಕ್ಕರೆ. ನೆಕ್ಸ್ಟ್ ಏನಾಗ್ತದೆ, ಸ್ಪೈನಲ್ ಕಾರ್ಡ್ ಫಿಟ್ನೆಸ್ ನೋಡಿದ್ರ 33 ವರ್ಟಿಬ್ರಾಸ್, 24 ಬೆನ್ನುಮೂಳೆ ಮತ್ತೆ ಡಿಸ್ಕ್ ಫುಲ್ ಸ್ಟ್ರಾಂಗ್ ಆಗ್ತದೆ. ಲೋಯರ್ ಬ್ಯಾಕ್ ಪೇನ್, ಸೊಂಟ ನೋವು ಸ್ವಲ್ಪನೂ ಇರಲ್ಲ. Abs slimming and figure tone up, ನಿಮ್ಮ ಸ್ಕಿನ್ನು ಎಷ್ಟು ವರ್ಷ ಆದ್ರೂ ಸುಕ್ಕಾಗೋದಿಲ್ಲ ಈ ಎಕ್ಸಸೈಸ್. ಅರ್ಥ ಆಯ್ತಲ್ಲ? ಆಯ್ತು. ನೆಕ್ಸ್ಟ್ ವೆಯ್ಟ್ ಲಾಸಿಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಇದು ವೆಯ್ಟ್ ಲಾಸಿಗಲ್ಲ, ಇದು ನಾನು ಹೇಳಿದ್ ಬರೀ ನೋವುಗಳು ಬಾಡಿಗೆ ಜಸ್ಟ್ ವಾರ್ಮ್ ಅಪ್ ಎಕ್ಸಸೈಸ್. Sir ಈಗ ಒಂದು ಮನೆಯಲ್ಲಿ ಕೇಳಿಸ್ಕೊಂಡ್ರಿ ಉತ್ತರ ಕೊಡಿ. ಒಂದು ಮನೆಯಲ್ಲಿ ಯಾರು ಆರೋಗ್ಯವಂತರಾಗಿರ್ಬೇಕು ಸರ್?
ಎಲ್ಲರೂ.
ಎಲ್ಲರೂ. ಆದ್ರೆ ಫಸ್ಟ್ ಪ್ರಿಫರೆನ್ಸ್ ಗೋಸ್ ಹೆಣ್ಣು ಮಕ್ಕಳು. ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗಳ ಆರೋಗ್ಯವಂತರಾಗಿದ್ರೆ ಇಡೀ ಕುಟುಂಬ ಸುಖಿ ಕುಟುಂಬ ಆಗಿರುತ್ತೆ. ಯಾಕಂದ್ರೆ ನಿಮ್ಗೆ ಅಡಿಗೆ ಮಾಡ್ಕೊಡೋರು, ನಿಮ್ಮ ಆರೋಗ್ಯ ಮಕ್ಕಳ ಆರೋಗ್ಯ ನೋಡ್ಕೊಳ್ಳೋದು ಅವರು. ಎಷ್ಟು ಜನ ಹೆಣ್ಮಕ್ಳು, ನಾನು ಪ್ರಶ್ನೆ ಯಾಕೆ ಕೇಳ್ತಾ ಇದೀನಿ, ಎಷ್ಟು ಜನ ಹೆಣ್ಮಕ್ಳನ್ನ ಸ್ಟೇಡಿಯಂ ಕರ್ಕೊಂಡು ಓಡಿಸ್ತಿದ್ರು? ನಿಮಗೆ ಹೋಗಕ್ ಸಮಯ ಇಲ್ಲ ಪಾಪ, ಇನ್ನು ಅವ್ರನ್ನೆಲ್ಲ ಕರ್ಕೊಂಡು ನಿಮ್ ತಾಯಿಯವ್ರನ್ನ ಕರ್ಕೊಂಡು ಎಲ್ಲಿ ಎಕ್ಸರ್ಸೈಸ್ ಮಾಡಿಸ್ತೀರಿ? ಮನೆ ಒಳಗೆ ಎಲ್ಲರೂ ಮಾಡ್ಬೋದಾ? ಒಂದ್ ಮೂಲೆಯಲ್ಲಿ ಇಟ್ಕೊಂಡು ಇದೇ ನಾನು ಮಾಡಿರೋದು. ಅದಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಈ ಒಂದು ಕಾನ್ಸೆಪ್ಟ್ ಅನ್ನ ಇಷ್ಟು ವರ್ಷದಲ್ಲಿ ನೋಡಿದ್ರ ನಾನು ಅದನ್ನೇ ಮಾಡ್ತೇನೆ. ನಾನು ಇದನ್ನ ಯಾರಿಗೂ ಹೇಳ್ಕೊಟ್ಟಿಲ್ಲ, ನನ್ನ ಸಿಸ್ಟರ್ಗೆ ಮಾತ್ರ ಹೇಳ್ಕೊಡ್ತೀನಿ, ತಂಗಿಗೆ ಹೇಳ್ಕೊಟ್ಟಿದ್ದೀನಿ. ಯಾಕಂದ್ರೆ ಇದು ನನ್ನ ಮೂಲಕನೇ ಹೋಗಿ ತಲುಪಬೇಕು, ರಾಂಗ್ ಹೋಗ್ಬಾರ್ದು ಅನ್ನೋದು ಉದ್ದೇಶದಿಂದ ನಾನೇ ಹೋಗ್ತೀನಿ. ನನಗೇನ್ ಸರ್, 10 ಜನ ಇಟ್ಬಿಟ್ಟು ಕೆಲಸ ಕೊಟ್ಬಿಟ್ಟು ಆರಾಮ್ ಮಾಡ್ರಪ್ಪ ಅಂತ ಬಿಡ್ಬೋದು, ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾನು ದುಡಿಮೆ ಮಾಡ್ತಾನಲ್ಲ, ಆರೋಗ್ಯ ಕೊಡ್ತಾ ಇದ್ದೀನಿ. ಬರ್ಲಿ ಬರ್ಲಿ, ಚೆನ್ನಾಗಿ ಬರ್ಲಿ. ಇನ್ನೂ ಸ್ವಲ್ಪ ಗಾಡಿ ಸ್ಲೋ ಆಯ್ತಾ? ಇಲ್ಲ ಆಯ್ತಲ್ಲ ಸರ್, ಸ್ಲೋ ಆಗಿದೆ ಅಂತ ನೋಡ್ರಿ. ರಾಘವೇಂದ್ರ ಸರ್ ಕುತ್ತಿಗೆ ತಿರುಗ್ತಾರಲ್ಲ ಬರೇ.
ಇಲ್ಲ, ಎಕ್ಸೈಟ್ ಆಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಒಟ್ಟು. ಗುಡ್. ಇನ್ನು ಇದೆಯಾ? 5 ನಿಮಿಷ ಆಗಿಲ್ಲಲ್ಲ ಇನ್ನು? 5 ನಿಮಿಷ ಆದ್ಮೇಲೆ.
ಒಂದೇ ನಿಮಿಷ ಆಗಿದ್ದೀಗ ತಗೋಣ, ಒಂದೇ ನಿಮಿಷ ಆಗಿದ್ದೀಗ.
ಏನೇ ಮಾಡ್ತೀರಪ್ಪ?
ಬೆರಳು ಕೆಳಗೆ ಮಾಡಿ, ಮೇಲೆ ಹಾಕ್ಬೇಡಿ.
ಹಿಂಬಿಡಿ ಸಮ ಇರ್ಬೇಕು, ಎತ್ತಬಾರ್ದು. ಹೌದು ಹೌದು, ಎತ್ತಬಾರ್ದು, ಕರೆಕ್ಟ್. ಅಂದ್ರೆ ಕೆಲವರು ಹಿಂಗೆ ಎತ್ತು ಬಿಟ್ಟಿರ್ತಾರೆ, ಎತ್ತಬಾರ್ದು. ಮೊನ್ನೆ ಭದ್ರಾವತಿ 6ನೇ ತಾರೀಕು ಮಾಡಿದೆ ಸರ್. ಅದೇ ಇದು ಯೋಗ ದಿನ ಮಾಡಿಸಿದ್ರು.
ಖಾಲಿ ಮಾಡು, ನಮ್ಮ ವಿಡಿಯೋ ಮಾಡೋಣ.
ಯೂಟ್ಯೂಬರ್ ಅಲ್ಲ.
ಯೂಟ್ಯೂಬ್ ಮೇಲೆ ಕೇಸ್ ಮಾಡ್ತಾರೆ ಈಗ.
ಅಲ್ಲ, ಅವ್ರು ಲೈವಲ್ಲೇ ಇದ್ದಾರೆ.
ಇಲ್ಲ, ಕಮ್ಮಿ ಇಲ್ಲ, ಜಾಸ್ತಿ. ನಮ್ಮವ್ರು ಎಲ್ಲರೂ ಬಂದಿದ್ದಾರೆ.
ಬಂದಿದೆ. ಇನ್ನೆಷ್ಟಿದೆ ಟೈಮು?
1 minute second.
ಆಯ್ತು, ರೈಟ್ ಸರ್, ನೀವು ನೋಡ್ತಾ ಇದ್ದೀರಾ? ರೈಟ್. ಅವರ ಬೆಸ್ಟ್ ವಾರ್ಮ್ ಅಪ್. ಎಂತ ಚಳಿ ಇರಲಿ, ಎಂತ ಮಳೆ ಇರಲಿ, ಒಳ್ಳೆ ಬಾಡಿ ಎಲ್ಲ ಸಖತ್ ಹೀಟ್ ಆಗುತ್ತೆ. ಸಾಕಾ? ಸ್ಟಾಪ್. ಬರ್ರಿ ರಾಘವೇಂದ್ರ ಸರ್.
Very good.
ಚೆನ್ನಾಗಿ ಮಾಡಿ. ಇಲ್ಲಿ ಬನ್ನಿ ಸರ್.
5 ನಿಮಿಷ.
ಓಕೆ.
ಇನ್ನ ಕೆಡ್ಕೊಳ್ಳೋ.
ನೋಡ್ರಿ, ಇಷ್ಟು ಚಳಿ ಇದೆ, ಬೆವರ್ತಾ ಇದಾರ ಮೇಡಮ್? ಬೆವರ್ತಾ ಇದಾರ ಸರ್. ಇಷ್ಟು ಚಳಿ, ಕೋಲ್ಡ್ ಸರ್. ಇದೇ ನೀವು ನಿಮ್ಮ ಸ್ಟೇಷನ್ ಫುಲ್ 10 ರೌಂಡ್ ಹೊಡೆದ್ರು ಬೆವರು ಬರೋದಿಲ್ಲ ಇಂಥ ಕ್ಲೈಮೇಟ್ ಸರ್. ಬ್ರೀತಿಂಗ್ ಫಾಸ್ಟ್ ಎಲ್ಲ ನೋಡ್ರಿ. ಅಂದ್ರೆ ಅವ್ರಿಗೆ ಒಳ್ಳೆ ಪವರ್ಫುಲ್ ಆಗಿ ಚೆನ್ನಾಗಿ ಮಾಡಿದ್ರು, ಅರ್ಥ ಆಯ್ತಲ್ಲ? ಗುಡ್. ಇದು ಬೆಳಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆನಲ್ಲಿ ಮಾಡಿ 3ರಿಂದ 5 ನಿಮಿಷ. ಆಮೇಲೆ ಎಕ್ಸಸೈಸ್ ಆದ 20 ನಿಮಿಷದ ಮೇಲೆ ನೀವು ತಿಂಡಿ ಊಟ ಬೇಕಾದ್ರೆ ಮಾಡ್ಬೋದು. ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆ. ನೀವು ರಾತ್ರಿ 7 ಗಂಟೆ ಹೋದ್ರೆ ಡ್ಯೂಟಿ ಮುಗಿಸ್ಕೊಂಡು ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ನೀವು ಊಟ ಮಾಡಿ ಸ್ವಲ್ಪ ವಾಕ್ ಮಾಡಿ ಮಲ್ಕೊಳ್ಳಿ. ಅರ್ಥ ಆಯ್ತಲ್ಲ? ಊಟ ಮಾಡಿದ ತಕ್ಷಣ ಯಾವತ್ತೂ ಮಲಗಬಾರ್ದು. ಆಕ್ಚುಲಿ ರೂಲ್ಸ್ ಇರೋದು 45 ಮಿನಿಟ್ಸ್ ವಾಕ್ ಮಾಡ್ಬೇಕಂತ. ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಆದ್ರೂ ಹಿಂಗೆ 1 ಕಿಲೋಮೀಟರ್, ಹಿಂಗೆ 1 ಕಿಲೋಮೀಟರ್ ಹೋಗ್ಬಂದ್ಬಿಡಿ. ಆಮೇಲೆ ನೀವು ಮಲಗಬೇಕಾದ್ರೆ ಹೊಟ್ಟೆ ಖಾಲಿ ಥರ ಇರ್ಬೇಕು, ಹಸುವಾದಂಗೆ ಇರ್ಬೇಕು, ಆವಾಗ ಹೋಗಿ ಮಲಗಬೇಕು. ಅರ್ಥ ಆಯ್ತಲ್ಲ? ಹೊಟ್ಟೆ ತುಂಬ ತಿಂದ್ಬಿಟ್ಟು ಮಲ್ಕೊಂಡ್ಬರ್ಬಾರ್ದು, ರೋಗಗಳು ಅವಾಗಲೇ ಬರೋದು. ಓಕೆ, ಈಗ ವೆಯ್ಟ್ ಲಾಸ್ ಅಲ್ಲ, ಇನ್ನೊಂದಿದೆ. ಈಗ 0 0 ರೆಡಿ.
ಇನ್ನೊಂದೈತು ಮಿಸ್ಟ್ರು.
ಬಟ್ ಇದಕ್ಕೆ ಫೋರ್ಸ್ ಇಲ್ಲ. ಅವರು ಫೋರ್ಸ್ ಆಗಿ ನಾವು ಹೇಳಿದ 5 ನಿಮಿಷ ಕಂಪ್ಲೀಟ್ ಮಾಡೋದು ರೈಟ್. ಯಾಕಂದ್ರೆ ಕೆಲವರು ಈಗ ಅದು ಮಾಡ್ಬಿಟ್ರೆ ಈಗ ವೆಯ್ಟ್ ಲಾಸ್ ಟಫ್ ಇದೆ, ಇದು ಟಫ್ ಇದೆ. ಆದ್ರೆ ಅವ್ರಿಗೆ ಸುಸ್ತಾದ್ರೆ ಅವರೇ ಎದ್ದಾಡ್ತಾರೆ, ನಾವು ಫೋರ್ಸ್ಫುಲಿ ಮಾಡಕ್ಕಾಗಲ್ಲ. ಸುಸ್ತಾಯ್ತು ಅದು ಮಾಡ್ಬಿಟ್ರಿ, ಈಗ ಸುಸ್ತಾಯ್ತು ಅಂದ್ರೆ ಅವರೇ ಎದ್ದಾಡ್ತಾರೆ. ಓಕೆ.
ಇವ್ರು ಬರ್ತಾರೆ.
ನೋಡಿ, ಈಗ ಅವ್ರ ಅವರಿಗೆ ಮಾಡಿಸ್ಬೇಕು. ಈಗ ಇನ್ನೊಬ್ಬರು ಮತ್ತೆ ತಂದು ವಾಮಪ್ ಮಾಡಿ ಟೈಮ್ ವೇಸ್ಟ್. ಬಾಡಿ ಸ್ಟ್ರೈಟ್, ಓಕೆನಾ? ನೋಡಿ ಸರ್, ಹಿಂಗ್ ಹೋಗ್ಬಾರ್ದು. ರಾಘವೇಂದ್ರ ಸರ್, ಕರೆಕ್ಟ್ ಮಾಡಿ. ನೀವು ಮಾತ್ರ ಬೆಂಡ್ ಹಾಕ್ಬೇಕು. ಹಾಫ್ ಸ್ಕ್ವಾಟ್ ನೋಡಿದ್ರಲ್ಲ, ಹಾಫ್ ಸ್ಕ್ವಾಟ್ ಇಟ್ಕೊಳ್ಳಿ. ಸೇಮ್ ಎಕ್ಸರ್ಸೈಸ್ ಕಂಟಿನ್ಯೂಸ್, ಅದೇ ಸ್ಪೀಡ್, ಸೇಮ್ ಸ್ಪೀಡ್. ನಿಮ್ಮ ಹೈಟ್ ಇರೋದ್ರಿಂದ ಸ್ವಲ್ಪ ಬರ್ರಿ. ರೆಡಿ, 0 0 ರೆಡಿ. ಈಗ ಚಾಲೆಂಜ್, ಯಾರು ಡಿಸ್ಟರ್ಬ್ ಮಾಡಬೇಡಿ ಅವ್ರಿಗೆ. ಅವ್ರು ನಕ್ಕೊಳ್ಳಿ, ಏನ್ ಬೇಕಾದ್ರು ಮಾಡ್ಕೊಳ್ಳಿ, ನೀವು ಸೀರಿಯಸ್ ಮಾಡಿ ಸರ್. ಬೆಂಡ್ ಮಾಡ್ಕೊಳ್ಳಿ ಮಂಡಿನ. ಹಾಫ್ ಸ್ಕ್ವಾಟ್, ಇನ್ನೊಂದು ಸ್ವಲ್ಪ, ಇನ್ನೊಂಚೂರು. ಹಾ, ಗುಡ್. ಇಟ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಬೇಕಾದ್ರೆ ಅದಕ್ಕೆ ಇನ್ನೊಂಚೂರು. ಹಾ, ಗುಡ್. ಇಟ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಬೇಕಾದ್ರೆ ಅದಕ್ಕೆ ಇನ್ನೊಂಚೂರು. ಇದು ಹಿಡ್ಕೊಳ್ಳಿ, ಚೆನ್ನಾಗಿ ಬರ್ತದೆ. ನಿಮ್ಗೆ ಅಟ್ರಲ್ಲ.
ಮಿನಿಮಮ್ 10 ನಿಮಿಷ ಮಾಡ್ಲೇಬೇಕು.
ಹಾ, ಎಳ್ಕೋಬೇಡಿ. ಇದು ಕೈ ಸ್ಟ್ರೈಟ್ ಬರಬಾರ್ದು ನೋಡಿ, ಹಿಂಗಿರ್ಬೇಕು ಸ್ವಲ್ಪ, ಹಿಂಗೆ ಕ್ರಾಸ್. ಹಾ, ರೈಟ್, ಸ್ಟಾರ್ಟ್. ಬರ್ರಿ, ಕುತ್ತಿಗೆ ತಿರುಗಿ, ಚೆನ್ನಾಗಿ, ಗುಡ್. ಹಾ, ರೈಟ್, ಸ್ಟಾರ್ಟ್. ಬರ್ರಿ, ಕುತ್ತಿಗೆ ತಿರುಗಿ, ಚೆನ್ನಾಗಿ, ಗುಡ್. ಚೆನ್ನಾಗಿ ಬರ್ತಾ ಇದೆ, ಸಣ್ಣ ತಿರ್ಬೇಕು. ಜಸ್ಟ್ ಪೊಸಿಷನ್ ನೋಡಿ ಅಷ್ಟೇನೆ. ನೀವು ಮನೇಲಿ ಬರ್ತೀರ ನೋಡಿ. ಸ್ಟಾಪ್. 40.